ನಮಸ್ಕಾರ. ಇತಿಹಾಸದ ರೋಮಾಂಚಕ ಪುಟಗಳಿಂದ ಒಂದು ಅಸಾಮಾನ್ಯ ಶೌರ್ಯಗಾಥೆಯನ್ನು ನಿಮ್ಮ ಮುಂದೆ ತೆರೆದಿಡುತ್ತೇವೆ. ಅದು 1972ರ ಮೇ 8ರ ಕರಾಳ ದಿನ. ಬೆಲ್ಜಿಯಂನ ಬ್ರಸೆಲ್ಸ್ನಿಂದ Isreal ನ ಟೆಲ್ ಅವಿವ್ಗೆ ಹೊರಟಿದ್ದ ಸಬೇನಾ ಏರ್ಲೈನ್ಸ್ನ ವಿಮಾನ ಸಂಖ್ಯೆ 571 ಎಂದಿನಂತೆ ತನ್ನ ಹಾರಾಟದಲ್ಲಿತ್ತು. ವಿಮಾನದಲ್ಲಿ ಸುಮಾರು 90 ಮುಗ್ಧ ಪ್ರಯಾಣಿಕರು ಮತ್ತು ಸಿಬ್ಬಂದಿ ಇದ್ದರು. ತಮ್ಮ ಗಮ್ಯವನ್ನು ತಲುಪುವ ಕನಸಿನಲ್ಲಿದ್ದರು. ಆದರೆ ಆ ಕ್ಷಣವೇ ಅವರ ಬದುಕು ನರಕವಾಯಿತು. ಇದ್ದಕ್ಕಿದ್ದಂತೆ ನಾಲ್ವರು ಉಗ್ರಗಾಮಿಗಳು ಅಲಿ ತಹಾ ಅಬು ಸಿನ್ಹಾ, ಅಬೆದ್ ಅಲ್ ಅಜೀಜ್, ರಿಮಾ ಥನೋಸ್ ಮತ್ತು ತೆರೇಸಾ ಹಾಲ್ಸಾ, ಪ್ಯಾಲೆಸ್ತೇನ್ನ ಬ್ಲಾಕ್ ಸೆಪ್ಟೆಂಬರ್ ಸಂಘಟನೆಗೆ ಸೇರಿದವರು ವಿಮಾನವನ್ನು ಅಪಹರಿಸಿದ್ದರು. ವಿಮಾನವನ್ನು ಟೆಲ್ ಅವೀವ್ನ ಲೋಡ್ ವಿಮಾನ ನಿಲ್ದಾಣಕ್ಕೆ, ಅಂದರೆ ಈಗಿನ ಬೆನ್ ಗುರಿಯನ್ ವಿಮಾನ ನಿಲ್ದಾಣಕ್ಕೆ ತಂದು ನಿಲ್ಲಿಸಿದ್ದರು. ಅವರ ಬೇಡಿಕೆ ಸ್ಪಷ್ಟವಾಗಿತ್ತು ಮತ್ತು ಅದು Isreal ರಾಷ್ಟ್ರಕ್ಕೆ ಅಕ್ಷರಶಃ ಸವಾಲಾಗಿತ್ತು. Isreal ನ ಜೈಲುಗಳಲ್ಲಿರುವ ತಮ್ಮ 315 ಸಹಚರರನ್ನು ಬಿಡುಗಡೆ ಮಾಡಬೇಕು, ಇಲ್ಲವಾದಲ್ಲಿ ವಿಮಾನವನ್ನು ಪ್ರಯಾಣಿಕರ ಸಹಿತ ಸ್ಫೋಟಿಸುವುದಾಗಿ ಬೆದರಿಕೆ ಹಾಕಿದರು. ಇಡೀ Isreal ಆತಂಕದಿಂದ ನಿಂತಿತ್ತು. ಪ್ರಧಾನಿ ಮತ್ತು ರಕ್ಷಣಾ ಸಚಿವರಿಗೆ ಈ ವಿಷಯವೊಂದು ಸ್ಪಷ್ಟವಾಗಿತ್ತು. ಇದಕ್ಕೆ ಯಾವುದೇ ಕಾರಣಕ್ಕೂ ತಲೆಬಾಗುವ ಪ್ರಶ್ನೆಯೇ ಇರಲಿಲ್ಲ. ಮುಗ್ಧರ ಜೀವ ಉಳಿಸಬೇಕು, ಜೊತೆಗೆ ಉಗ್ರರಿಗೆ ಪಾಠ ಕಲಿಸಬೇಕಿತ್ತು. ಈ ಸಂದರ್ಭದಲ್ಲಿಯೇ Isreal ನ ಅತ್ಯಂತ ಗೌಪ್ಯ ಮತ್ತು ನುರಿತ ವಿಶೇಷ ಪಡೆ ಸೈರೆಟ್ ಮಟ್ಕಲ್ನ ಯೋಧರು ಕಾರ್ಯಪ್ರವೃತ್ತರಾದರು. ಈ ತಂಡದಲ್ಲಿ ಒಬ್ಬ ಯುವ ಕಮಾಂಡೋ ಇದ್ದರು. ಕೇವಲ 22ರ ಹರೆಯದವರು. ಅವರ ಮನಸ್ಸು ಅಚಲ, ನಿರ್ಧಾರ ದೃಢ. ಇಡೀ ರಾಷ್ಟ್ರದ ನಿರೀಕ್ಷೆ ಈ ಯುವಕರ ಭುಜಗಳ ಮೇಲಿತ್ತು. ಅದು ಅವರ ಬಾಲ್ಯದ ಘಟನೆ ಅಲ್ಲದಿದ್ದರೂ ಅವರ ಅಸಾಮಾನ್ಯ ಶೌರ್ಯಕ್ಕೆ ಸಾಕ್ಷಿಯಾದ ಒಂದು ರೋಮಾಂಚಕ ಕ್ಷಣವಾಗಿ ಇತಿಹಾಸದಲ್ಲಿ ದಾಖಲಾಯಿತು. ಈ ಕಾರ್ಯಾಚರಣೆಗೆ ಐಸೋಟೋಪ್ ಎಂದು ಗುಪ್ತನಾಮ ನೀಡಲಾಗಿತ್ತು. ತಂತ್ರ ಬಹಳ ಸರಳ, ಆದರೆ ಕಾರ್ಯಗತಗೊಳಿಸುವುದು ಅತ್ಯಂತ ಅಪಾಯಕಾರಿ. ಕಮಾಂಡೋಗಳು ವಿಮಾನಕ್ಕೆ ಇಂಧನ ತುಂಬಿಸುವ ತಂತ್ರದ ಅಡಿಯಲ್ಲಿ ಯಾಂತ್ರಿಕ ಉಡುಪಿನಲ್ಲಿ ವಿಮಾನವನ್ನು ಸಮೀಪಿಸಿದರು. ವಿಮಾನದ ಇಂಜಿನ್ಗಳಲ್ಲಿ ತಾಂತ್ರಿಕ ತೊಂದರೆ ಇದೆ ಎಂದು ನಟಿಸುತ್ತಾ ಅವರು ವಿಮಾನದ ಮುಖ್ಯ ದ್ವಾರಕ್ಕೆ ತೆರಳಿದರು. ನಮ್ಮ ಕಥೆಯ ಮುಖ್ಯ ಪಾತ್ರವೂ ಸೇರಿದಂತೆ ಎಲ್ಲ ಕಮಾಂಡೋಗಳು ವಿಮಾನದ ಸುತ್ತ ತೆವಳುತ್ತಾ ತಮ್ಮ ಪ್ರಾಣದ ಹಂಗು ತೊರೆದು ಆ ಭಯಂಕರ ಕ್ಷಣಕ್ಕೆ ಸಿದ್ಧರಾಗಿದ್ದರು. ಯಾವುದೇ ಸಣ್ಣ ತಪ್ಪು ಇಡೀ ಕಾರ್ಯಾಚರಣೆಯನ್ನೇ ಅಪಾಯಕ್ಕೆ ತಳ್ಳಬಹುದಿತ್ತು. ಆಪರೇಷನ್ ಐಸೋಟೋಪ್ಗೆ ಸಕಾಲಿಕ ಆದೇಶ ಬಂದಿತ್ತು. ಕಮಾಂಡೋಗಳು ಕ್ಷಣಾರ್ಧದಲ್ಲಿ ವಿಮಾನದ ಬಾಗಿಲನ್ನು ತೆರೆದು ಮಿಂಚಿನ ವೇಗದಲ್ಲಿ ಒಳನುಗ್ಗಿದ್ದರು.
ನಾವು Isreal ಡಿಫೆನ್ಸ್, ಕೆಳಗೇರಿ ಎಂಬ ಕೂಗುಗಳು ವಿಮಾನದೊಳಗೆ ಮೊಳಗಿದವು. ಒಳಗೆ ಉಗ್ರಗಾಮಿಗಳು ಬೆಚ್ಚಿಬಿದ್ದರು. ಗುಂಡಿನ ಚಕಮಕಿ ಆರಂಭವಾಯಿತು. ಆ ವೇಳೆ ನಮ್ಮ ಯುವ ಕಮಾಂಡೋ ಕೂಡ ಈ ಜೀವಂತ ಯುದ್ಧ ಭೂಮಿಯಲ್ಲಿ ಅಕ್ಷರಶಃ ಜೀವ ಪಣಕ್ಕಿಟ್ಟು ಹೋರಾಡಿದರು. ಅವರ ಗಟ್ಟಿ ಧೈರ್ಯ ಮತ್ತು ಮಿಂಚಿನ ಪ್ರತಿಕ್ರಿಯೆಗಳು ಕಾರ್ಯಾಚರಣೆಯ ಯಶಸ್ಸಿಗೆ ಕಾರಣವಾದವು. ಒಂದೂ ತಪ್ಪಿಲ್ಲದೆ ಅವರು ಉಗ್ರರ ಮೇಲೆ ಆಕ್ರಮಣ ಮಾಡಿದರು. ಕೇವಲ 10 ನಿಮಿಷಗಳ ಅಲ್ಪಾವಧಿಯಲ್ಲೇ ಕಮಾಂಡೋಗಳು ಇಬ್ಬರು ಉಗ್ರರನ್ನು ಹತ್ಯೆ ಮಾಡಿದರು ಮತ್ತು ಇಬ್ಬರನ್ನು ಜೀವಂತವಾಗಿ ಸೆರೆ ಹಿಡಿದರು. ಈ ಜೀವಂತ ನರಕದಲ್ಲಿ ಸೆರೆಯಾಗಿದ್ದ ಎಲ್ಲ ಒತ್ತೆಯಾಳುಗಳನ್ನು ಯಶಸ್ವಿಯಾಗಿ ರಕ್ಷಿಸಲಾಯಿತು. ದುರದೃಷ್ಟವಶಾತ್ ಒಬ್ಬ ಒತ್ತೆಯಾಳು ಮೃತಪಟ್ಟರು ಮತ್ತು ಕೆಲವು ಮಂದಿ ಗಾಯಗೊಂಡರು. ಗಾಯಗೊಂಡವರಲ್ಲಿ ನಮ್ಮ ಮುಖ್ಯ ಕಮಾಂಡೋ ಕೂಡ ಒಬ್ಬರಾಗಿದ್ದರು. ಅವರ ಕೈಗೆ ಗುಂಡೇಟು ತಗುಲಿತ್ತು, ಆದರೆ ಅವರ ಪ್ರಾಣ ಉಳಿಯಿತು. ದೇಶಕ್ಕೆ ಕಂಟಿದ್ದ ಕಳಂಕವನ್ನು ದೂರ ಮಾಡಿದ ಈ ಯೋಧರು ನಿಜವಾದ ಹೀರೋಗಳಾಗಿದ್ದರು. ಈ ಘಟನೆ ಕೇವಲ ಸಬೇನ ವಿಮಾನವನ್ನು ಉಳಿಸಿದ್ದಲ್ಲ, ಬದಲಿಗೆ Isreal ನ ಭಯೋತ್ಪಾದನೆ ವಿರೋಧಿ ನೀತಿಗೆ ಸ್ಪಷ್ಟ ಸಂದೇಶವನ್ನು ರವಾನಿಸಿತು. ಈ ಯುವ ಕಮಾಂಡೋ ಪ್ರದರ್ಶಿಸಿದ ಶೌರ್ಯ ನಮ್ಮ ದೇಶಕ್ಕಾಗಿ ಯಾವುದೇ ಅಪಾಯವನ್ನು ಎದುರಿಸಲು ಸಿದ್ಧರಿದ್ದರು ಎಂಬುದಕ್ಕೆ ಜೀವಂತ ಉದಾಹರಣೆಯಾಗಿದೆ. ಈ ಘಟನೆಯು ಅವರ ಭವಿಷ್ಯದ ನಾಯಕತ್ವ ಗುಣಗಳಿಗೆ ಅಡಿಪಾಯ ಹಾಕಿತು ಮತ್ತು Isreal ರಾಜಕೀಯದಲ್ಲಿ ಅವರು ಅತಿ ಎತ್ತರಕ್ಕೆ ಬೆಳೆಯಲು ಪ್ರೇರಣೆಯಾಯಿತು. ಮತ್ತು ಈ ಅಸಾಮಾನ್ಯ ಶೌರ್ಯವನ್ನು ಪ್ರದರ್ಶಿಸಿದ ನಂತರ Isreal ನ ಇತಿಹಾಸದಲ್ಲಿ ಅತಿ ಹೆಚ್ಚು ಕಾಲ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದ ಆ ಯುವ ಕಮಾಂಡೋ ಅವರೇ Benjamin Netanyahu. Benjamin Bibi Netanyahu ಅವರು 1949ರ ಅಕ್ಟೋಬರ್ 21ರಂದು ಟೆಲ್ ಅವಿವ್ನಲ್ಲಿ ಜನಿಸಿದರು. ಜಿಯೋನಿಸ್ಟ್ ಹಿನ್ನೆಲೆಯಲ್ಲಿ ಕುಟುಂಬದಿಂದ ಬಂದ ಇವರು ಜೆರುಸಲೇಂನಲ್ಲಿ ಬೆಳೆದರು ಮತ್ತು ತಮ್ಮ ಪ್ರೌಢ ಶಿಕ್ಷಣವನ್ನು ಅಮೆರಿಕದಲ್ಲಿ ಪೂರ್ಣಗೊಳಿಸಿದರು. 1967ರಲ್ಲಿ Isreal ಗೆ ಮರಳಿದ ಬೆಂಜಮಿನ್ Isreal ಡಿಫೆನ್ಸ್ ಫೋರ್ಸಸ್ಗೆ ಸೇರಿದರು. ಸೈರೆಟ್ ಮಟ್ಕಲ್ ಎಂಬ ಉನ್ನತ ವಿಶೇಷ ಪಡೆಗಳ ಘಟಕದಲ್ಲಿ ಸೇವೆ ಸಲ್ಲಿಸಿದರು. ಅವರು ಹಲವಾರು ಅಪಾಯಕಾರಿ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸಿದ್ದರು. ಅದರಲ್ಲಿ 1972ರಲ್ಲಿ ಅಪಹರಿಸಲ್ಪಟ್ಟ ಸಬೇನ ವಿಮಾನ ರಕ್ಷಣಾ ಕಾರ್ಯಾಚರಣೆಯು ಸೇರಿತ್ತು. ಈ ಸೇವೆಗಳ ನಂತರ ಅವರು ಅಮೆರಿಕದ ಮ್ಯಾಸಚ್ಯೂಸೆಟ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಉನ್ನತ ಶಿಕ್ಷಣವನ್ನು ಪಡೆದರು. ಇನ್ನು ರಾಜಕೀಯ ಪ್ರವೇಶ ಮತ್ತು ಮೊದಲ ಪ್ರಧಾನಮಂತ್ರಿ ಅವಧಿ ನೋಡುವುದಾದರೆ, 1980ರ ದಶಕದ ಮಧ್ಯಭಾಗದಲ್ಲಿ ನೇತನ್ಯಾಹು ರಾಜಕೀಯಕ್ಕೆ ಪ್ರವೇಶಿಸಿದರು. 1984ರಿಂದ 88ರವರೆಗೆ ವಿಶ್ವಸಂಸ್ಥೆಯಲ್ಲಿ Isreal ನ ರಾಯಭಾರಿಯಾಗಿ ಸೇವೆ ಸಲ್ಲಿಸಿದರು. ಈ ಅವಧಿಯಲ್ಲಿ ಅವರು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ Isreal ನ ನಿಲುವುಗಳನ್ನು ಸಮರ್ಥವಾಗಿ ಪ್ರತಿಪಾದಿಸಿದರು. 1988ರಲ್ಲಿ ಅವರು ಲಿಕುಡ್ ಪಕ್ಷದ ಸದಸ್ಯರಾಗಿ ಕೆನ್ಸೆಟ್ಗೆ, ಅಂದರೆ Isreal ಸಂಸತ್ತಿಗೆ ಆಯ್ಕೆಯಾದರು.
1996ರಲ್ಲಿ ಬೆಂಜಮಿನ್ ನೇತನ್ಯಾಹು Isreal ನ ಪ್ರಧಾನಮಂತ್ರಿಯಾಗಿ ಮೊದಲ ಬಾರಿಗೆ ಆಯ್ಕೆಯಾದರು. Isreal ಸ್ವಾತಂತ್ರ್ಯದ ನಂತರ ಜನಿಸಿದ ಮೊದಲ ಮತ್ತು ಕಿರಿಯ ಪ್ರಧಾನಮಂತ್ರಿ ಇವರೇ ಆಗಿದ್ದರು. ಅವರ ಮೊದಲ ಅವಧಿಯಲ್ಲಿ ಅವರು ಆರ್ಥಿಕ ಸುಧಾರಣೆಗಳಿಗೆ ಆದ್ಯತೆಯನ್ನು ನೀಡಿದರು ಮತ್ತು ಓಸ್ಲೋ ಒಪ್ಪಂದದ ನಂತರ Isreal ಪ್ಯಾಲೆಸ್ತೀನ್ ಸಂಬಂಧಗಳನ್ನು ನಿರ್ವಹಿಸುವಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಿದರು. ಆದರೆ 1999ರ ಚುನಾವಣೆಯಲ್ಲಿ ಸೋತ ನಂತರ ಅವರು ಸ್ವಲ್ಪ ರಾಜಕೀಯದಿಂದ ದೂರ ಉಳಿದರು. ಇನ್ನು ಪ್ರಧಾನಿಯಾಗಿ ಎರಡನೇ ಅವಧಿ ಮತ್ತು ಐತಿಹಾಸಿಕ ಅಧಿಕಾರಾವಧಿಯನ್ನು ನೋಡುವುದಾದರೆ, 2005ರಲ್ಲಿ ಲಿಕುಡ್ ಪಕ್ಷದ ನಾಯಕತ್ವಕ್ಕೆ ಮರಳಿದ ನೇತನ್ಯಾಹು 2009ರಲ್ಲಿ ಮತ್ತೆ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು. ಇದು Isreal ನ ಇತಿಹಾಸದಲ್ಲಿ ಅವರ ಅತಿ ದೀರ್ಘಾವಧಿಯ ಅಧಿಕಾರಾವಧಿ ಪ್ರಾರಂಭವಾಗಿತ್ತು. ಈ ಅವಧಿಯಲ್ಲಿ ಅವರು ಇರಾನ್ನ ಪರಮಾಣು ಕಾರ್ಯಕ್ರಮ, ಗಾಜಾ ಸಂಘರ್ಷ ಮತ್ತು Isreal ನ ಆರ್ಥಿಕ ಬೆಳವಣಿಗೆಯಂತಹ ಅನೇಕ ಪ್ರಮುಖ ವಿಷಯಗಳನ್ನು ನಿರ್ವಹಿಸಿದರು. ಅವರು ಇರಾನ್ಗೆ ಸಂಬಂಧಿಸಿದ ಕಠಿಣ ನಿಲುವುಗಳನ್ನು ಹೊಂದಿದ್ದರು ಮತ್ತು ಅಂತಾರಾಷ್ಟ್ರೀಯ ಸಮುದಾಯವನ್ನು ಇರಾನ್ನ ಪರಮಾಣು ಮಹತ್ವಾಕಾಂಕ್ಷೆಗಳ ವಿರುದ್ಧ ಎಚ್ಚರಿಸಿದರು. ಅವರ ಅಧಿಕಾರಾವಧಿಯಲ್ಲಿ Isreal ಮತ್ತು UAE, Bahrain, Sudan ಮತ್ತು ಮೊರೊಕೊ ನಡುವೆ ಅಬ್ರಹಾಂ ಒಪ್ಪಂದಗಳು ಸೇರಿದಂತೆ ಅನೇಕ ಐತಿಹಾಸಿಕ ಶಾಂತಿ ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು. ಇದು ಮಧ್ಯಪ್ರಾಚ್ಯದಲ್ಲಿ Isreal ನ ಸ್ಥಾನಮಾನವನ್ನು ಗಣನೀಯವಾಗಿ ಬಲಪಡಿಸಿತು. ಇನ್ನು ಸವಾಲುಗಳು ಮತ್ತು ವಿವಾದಗಳನ್ನು ನೋಡುವುದಾದರೆ, ನೇತನ್ಯಾಹು ಅವರ ರಾಜಕೀಯ ಜೀವನವು ಅನೇಕ ಸವಾಲುಗಳು ಮತ್ತು ವಿವಾದಗಳಿಂದ ಕೂಡಿದೆ. ಅವರ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ದಾಖಲಾಗಿವೆ. ಇದು ಅವರ ಜನಪ್ರಿಯತೆಗೆ ಧಕ್ಕೆ ತಂದಿದೆ. ಪ್ಯಾಲೆಸ್ತೀನ್ ಪ್ರದೇಶಗಳಲ್ಲಿ ಇಸ್ರೇಲಿ ವಸಾಹತುಗಳ ವಿಸ್ತರಣೆ ಮತ್ತು ಗಾಜಾದಲ್ಲಿನ ಮಿಲಿಟರಿ ಕಾರ್ಯಾಚರಣೆಗಳ ಬಗ್ಗೆ ಅವರ ನೀತಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟೀಕೆಗಳನ್ನು ಎದುರಿಸಿದೆ. Isreal ನ ರಾಜಕೀಯದಲ್ಲಿ ಆಂತರಿಕ ವಿಭಜನೆಗಳು ಮತ್ತು ಸಮ್ಮಿಶ್ರ ಸರ್ಕಾರಗಳನ್ನು ರಚಿಸುವಲ್ಲಿ ತೊಂದರೆಗಳು ಮತ್ತು ಅಧಿಕಾರಾವಧಿಯಲ್ಲಿ ಹಲವು ಬಾರಿ ಕಂಡುಬಂದಿದೆ. ಎಲ್ಲ ಸವಾಲುಗಳ ನಡುವೆಯೂ 2022ರಲ್ಲಿ ಬೆಂಜಮಿನ್ ನೇತನ್ಯಾಹು ಮತ್ತೆ Isreal ನ ಪ್ರಧಾನಮಂತ್ರಿಯಾಗಿ ಅಧಿಕಾರಕ್ಕೆ ಮರಳುತ್ತಾರೆ. ಇದು ಅವರ ರಾಜಕೀಯ ಚಾತುರ್ಯ ಮತ್ತು ದೀರ್ಘಕಾಲದ ಪ್ರಭಾವಕ್ಕೆ ಸಾಕ್ಷಿಯಾಗಿದೆ. ಅವರು Isreal ನ ಸುರಕ್ಷತೆ ಮತ್ತು ಆರ್ಥಿಕ ಸ್ಥಿರತೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಾರೆ ಎಂದು ಹೇಳಲಾಗುತ್ತಿದೆ. ಆದರೆ Isreal ಎದುರಿಸುತ್ತಿರುವ ಆಂತರಿಕ ಮತ್ತು ಬಾಹ್ಯ ಸವಾಲುಗಳ ನಡುವೆ ಅವರ ಮುಂದಿನ ಹೆಜ್ಜೆಗಳು ಹೇಗೆ ಇರುತ್ತವೆ ಎಂಬುದನ್ನು ಕಾದು ನೋಡಬೇಕು. ಬೆಂಜಮಿನ್ ನೇತನ್ಯಾಹು ಅವರು Isreal ಆಧುನಿಕ ಇತಿಹಾಸದಲ್ಲಿ ಅಳಿಸಲಾಗದ ಛಾಪನ್ನು ಮೂಡಿಸಿದ್ದಾರೆ. ಅವರ ದೀರ್ಘಕಾಲದ ನಾಯಕತ್ವ, ಧೈರ್ಯಶಾಲಿ ನಿರ್ಧಾರಗಳು ಮತ್ತು ಕೆಲವೊಮ್ಮೆ ವಿವಾದಾತ್ಮಕ ನೀತಿಗಳು ಅವರನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದ ವ್ಯಕ್ತಿಯನ್ನಾಗಿ ಮಾಡಿದೆ. Isreal ನ ಭವಿಷ್ಯವನ್ನು ರೂಪಿಸುವಲ್ಲಿ ಅವರ ಪಾತ್ರ ಯಾವಾಗಲೂ ಚರ್ಚೆಯ ವಿಷಯವಾಗಿ ಉಳಿಯುತ್ತದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.